And only the exact number is not been still this one. So we are at it. We appeal to all of them to still to be calm. That is why we cut off a lot of programs were there. We didn't want to continue with the program. Only within ten minutes with one round, we just closed it. And we appeal even in the metros, whatever the metros has been, there's been jammed. We are not able to start. We are taking a little bit time to see that uh, everything comes to the normal position.
What is at present number?
No, I, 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 I can't, I, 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 I yes, yes, yes. Of course, of course. There is some issues. I will come back to you after I visit the hospital. No, huh? No, I, I, I can't, I can't. I,
Only five thousand, sir, only five, only five thousand police personnel were deployed, sir. What you said, the crowd that came in was running into thousands, sir. Was this enough, sir?
no, it, it will not thousand, it's lakhs.
Lakhs, yeah.
No, ನಾನು ಯಾರನ್ನು ನಾ ಯಾರನ್ನು ಸಿ ನೋಡಿ ನೋಡಿ ಅವರು.
ಆರ್ ಸಿ ಬಿಯಿಂದಾಗಿ ಕರ್ನಾಟಕದಲ್ಲಿ ಅತಿ ದೊಡ್ಡದಾದಂತಹ ಒಂದು ದುರಂತವು ನಡೆದು ಬಿಟ್ಟಿದೆ. ಹದಿನೆಂಟು ವರ್ಷಗಳಿಂದ ನಾವು ಕಾದುಕೊಂಡಿದ್ದಂತಹ ಆ ಒಂದು ಟ್ರಾಫಿಯು ಸಿಕ್ಕಿದ ಆ ಒಂದು ಸಂಭ್ರಮಾಚರಣೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹಾಗೂ ಕರ್ನಾಟಕದ ವಿಧಾನಸೌಧದ ಮುಂಭಾಗದಲ್ಲಿ ಹಲವಾರು ಪ್ರೋಗ್ರಾಂಗಳು ನಮ್ಮ ಕರ್ನಾಟಕ ಸರ್ಕಾರವು ಆಯೋಜಿಸಿತ್ತು. ಆ ಪ್ರಕಾರ ಇಂದು ಸಂಜೆ ಅಂದರೆ ಜೂನ್ ನಾಲ್ಕರಂದು ಆರ್ ಸಿ ಬಿಯ ಎಲ್ಲ ಆಟಗಾರರು ವಿಧಾನಸೌಧದ ಮುಂಭಾಗದಲ್ಲಿ ಬಂದು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ರವರು, ರಾಜ್ಯಪಾಲರು ಹಾಗೆ ಅನೇಕ ಧಾರ್ಮ ರಾಜಕೀಯ ಮುಖಂಡರು ಬಂದು ವಿರಾಟ್ ಕೊಹ್ಲಿರವರು ಸಹಿತ ಎಲ್ಲ ಆರ್ ಸಿ ಬಿಯ ಆಟಗಾರರಿಗೂ ಕೂಡ ಸನ್ಮಾನವನ್ನು ನಡೆಸುವ ಸಂದರ್ಭದಲ್ಲಿ ಆರ್ ಸಿ ಬಿಯ ಫ್ಯಾನ್ಸ್ಗಳೆಡೆಯಲ್ಲಿ ಕಾಲ್ತುಳಿತ ಉಂಟಾಗಿ ಹತ್ತಕ್ಕೂ ಅಧಿಕ ಮಂದಿ ಮೃತಪಟ್ಟಾಗಿದೆ. ಇನ್ನೂ ಕೂಡ ಹಲವಾರು ಜನರು, ಐವತ್ತಕ್ಕಿಂತ ಮಿಗಿಲಾದ ಜನರು ಸಾವನ್ನು ಕಂಡುಕೊಂಡಿದ್ದಾರೆ, ಅಂದರೆ ಗಂಭೀರ ಸ್ಥಿತಿಯಲ್ಲಿದ್ದಾರೆ ಎಂದು ನಮಗೆ ವರದಿಗಳು ಲಭಿಸುತ್ತಿದೆ. ಪ್ರೀತಿಯ ಮಿತ್ರರೇ, ಕೆಲವು ಆಟಗಾರರನ್ನು ಸನ್ಮಾನಿಸಲು ಬೇಕಾಗಿ ಹತ್ತಿಪ್ಪತ್ತು ಜನರ ಜೀವವನ್ನು ನಾವು ತೆಗೆಯಬೇಕೇ? ನಾವೊಮ್ಮೆ ಚಿಂತಿಸಿ ನೋಡಬೇಕಿದೆ. ಆದ್ದರಿಂದ ನನ್ನ ಶಬ್ದವನ್ನು ಕೇಳುತ್ತಿರುವಂತಹ ನೀವು ಯಾ ಯಾವ ಕಾರಣಕ್ಕೂ ಕೂಡ ಈಗ ಚಿನ್ನಸ್ವಾಮಿಯ ಆ ಸ್ಥಳಕ್ಕೆ ಹೋಗಬಾರದು. ಇದರ ಕುರಿತು ಸ್ಪಷ್ಟನೆಯನ್ನು ಕೊಟ್ಟಂತಹ ಡಿ ಕೆ ಶಿವಕುಮಾರ್ ರವರ ವಿಡಿಯೋ ನೀವು ಈ ಮೊದಲ ಭಾಗದಲ್ಲಿ ಕಂಡಿರಬಹುದು. ಅವರು ಈ ವಿಡಿಯೋಲ್ಲಿ ಹೇಳುತ್ತಾರೆ, ನಮಗೆ ಯಾವುದೇ ರೀತಿಯ ಸ್ಪಷ್ಟನೆಯು, ಮರಣ ಹೊಂದಿದವರ ಸಂಖ್ಯೆಯಲ್ಲಿ ಸ್ಪಷ್ಟನೆಯು ಸಿಗಲಿಲ್ಲ. ಡಿ ಕೆ ಶಿವಕುಮಾರ್ ರವರಿಗೆ ಈಗಲೂ ಕೂಡ ಆ ಸ್ಪಷ್ಟನೆಯು ಸಿಗಲಿಲ್ಲ. ಅಲ್ಲಿ ಲಕ್ಷಾಂತರ ಜನರು ಕಂಟ್ರೋ ಕೂಡಿದಾಗ ಯಾವುದೇ ರೀತಿಯ ಕಂಟ್ರೋಲ್ ಕೂಡ ಪೊಲೀಸರಿಗೆ ನಡೆಸಲು ಸಾಧ್ಯವಾಗಲಿಲ್ಲ ಎಂದು ಡಿ ಕೆ ಶಿವಕುಮಾರ್ ರವರು ಹೇಳಿದ್ದಾರೆ. ಆದಷ್ಟು ಕ್ರೌಡನ್ನು ತಗ್ಗಿಸಲು ಬೇಕಾಗಿ ಪೊಲೀಸರು ನೋಡಿದ್ದಾರೆ. ಲಾಠಿ ಬೀಸಿದರೆ ಇನ್ನಕ್ಕೂ ಇಷ್ಟ ಅಧಿಕವಾಗುತ್ತಲೇ ಹೋಗುವುದಲ್ಲದೆ ಯಾವುದೇ ರೀತಿಯ ಕಮ್ಮಿಯೂ ಈ ಮರಣ ಸಂಖ್ಯೆಯಲ್ಲಿ ಕಾಣಲ್ಲ ಎಂದು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ತಮ್ನೈಲ್ನಲ್ಲಿ ಕಂಡಂತೆ ಇನ್ನೂ ಕೂಡ ಹರವ ಹಲವಾರು ಪ್ರೋಗ್ರಾಂಗಳು ಬಾಕಿ ಇದೆ, ನಮಗೆ ಅದನ್ನು ಕೂಡ ನಡೆಸಬೇಕು ಎಂದು ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಆದರೆ ಎಲ್ಲ ಕರ್ನಾಟಕದ ಜನರು ಕೂಡ ಚಿಂತಿಸಿದ್ದು, ಇಷ್ಟಕ್ಕೂ ಅಧಿಕ ಸಾವಿನ ಸಂಖ್ಯೆಗಳು ಏರುತ್ತಲೇ ಹೋಗುವಾಗ ಕರ್ನಾಟಕ ಸರ್ಕಾರವು ಚಿನ್ನಸ್ವಾಮಿಯಲ್ಲಿ ನಡೆಯುವಂತಹ ಆ ರಾತ್ರಿಯ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಬಹುದು. ಕಾರಣ ಅಲ್ಲಿಯೂ ಕೂಡ ಕಾಲ್ತುಳಿತಗಳು ಉಂಟಾಗಲಿರುವ ಸಾಧ್ಯತೆಗಳಿದೆ. ಆದರೆ ರಾಜ್ಯ ಸರ್ಕಾರವು ಇದೀಗ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ, ರಾತ್ರಿ ಹಲವಾರು ಪ್ರೋಗ್ರಾಂಗಳು ಬಾಕಿ ಇದೆ, ಅಲ್ಲಿಗೆ ನಮಗೆ ಹೋಗಲೇಬೇಕಿದೆ ಎಂದು ಸ್ಪಷ್ಟನೆಯನ್ನು ನೀಡಿ ನೀಡಿದ್ದಾರೆ. ಕರ್ನಾಟಕದ ಜನರ ಮಾತು ಏನೆಂದರೆ, ಈ ಹತ್ತು ಹನ್ನೆರಡು ಆಟಗಾರರಿಗೆ ಸಮ್ಮಾನ್ ಸಮ್ಮಾನಿಸಲು ಬೇಕಾಗಿ ಅಥವಾ ಈ ಒಂದು ಫ್ರ್ಯಾಂಚೈಸಿಗೆ ಬೇಕಾಗಿ ಇಷ್ಟೊಂದು ಜನರ ಪ್ರಾಣವನ್ನು ತೆಗೆಯಬೇಕೇ ಎಂಬ ಒಂದು ಪ್ರಶ್ನೆಯು ಸರ್ಕಾರದ ವಿರುದ್ಧವಾಗಿ ಜನರು ಆಕ್ರೋಶಭರಿತವಾಗಿ ಪ್ರಶ್ನೆಯನ್ನು ಕೇಳತೊಡಗಿದ್ದಾರೆ.